ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಯಾವ್ದೈತ್ರಿ ಇದು?
ಟಾಟಾ Aria ಸರ್ ಅದು.
ಟಾಟಾ Aria?
ಹೌದು.
ಓಕೆ, ಏನೈತ್ರಿ ಮಾಡಲು?
Sir, 2012 ಮಾಡಲು.
2012 ಮಾಡಲು. ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸೆಕೆಂಡು.
ಗಾಡಿ ತೊಗೊಳೋದು ತರಡು. ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ಕಿಲೋಮೀಟ್ರು 1 ಲಕ್ಷ ಓಡಿದೆ.
1 ಲಕ್ಷ ಏನು ಜನ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹ್ಞೂ ಹ್ಞೂ ಹ್ಞೂ
ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರಾ?
ಶೋರೂಮಲ್ಲೆಲ್ಲ ಆಗಿದೆ ಸರ್ವಿಸು. ಮೀಟ್ರು 1 ಲಕ್ಷ ತೋರಿಸ್ತಿದೆ ಸರ್.
ಅದೇನು ಬಂದಾಗಿದೆಯಾ ಮೀಟ್ರು?
ಇಲ್ಲ ಇಲ್ಲ, ವರ್ಕಿಂಗಲ್ಲಿದೆ.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ tyre?
50-60 ಇದೆ ಸರ್ ಟೈರ್.
50ರಿಂದ 60% ತನಕ ಟೈರ್ ಐತ್ರಿ?
ಹ್ಞೂ ಹ್ಞೂ
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
A1 class ಇದೆ ಸರ್.
ಓಕೆ, ಸೀಲ್ಡ್ ಇಂಜನ್ ಇರೋದು ಇನ್ನೂವರೆಗೂ?
ಹಾಂ, ಶೀಲ್ಡ್ ಇಂಜಿನ್.
ಇನ್ನೂವರೆಗೂ ಕೆಲಸಕ್ಕೆ ಬಂದಿಲ್ಲ?
ಇಲ್ಲ ಇಲ್ಲ, 2.2 ಬರುತ್ತೆ ಅದು. A1 class ಇದೆ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಒರಿಜಿನಲ್ ಟು ಒರಿಜಿನಲ್ ಪೇಂಟಲ್ಲಿದೆ ಗಾಡಿ.
ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ನಿಮ್ಮ ಕೈಲಿ ಮಾತ್ರ?
ಹಾಂ, ಹೌದು.
ಏನು ಬರುತ್ತೆ ಮೈಲೇಜ್ ಎಲ್ಲ? ಏನು ಪ್ಯೂಲ್ ಡೀಸೆಲ್ ವೇರಿಯಂಟಾ, ಪೆಟ್ರೋಲ್ ವೇರಿಯಂಟ ಇದು?
ಡೀಸೆಲ್ ಗಾಡಿ ಸರ್ ಅದು, ಒಂದು 15 ಬರುತ್ತೆ.
ಡೀಸೆಲ್ ವೇರಿಯಂಟು 15ರ ತನಕ ಬರ್ತೈತೆ ರೀ ಮೈಲೇಜು?
15.
ಓಕೆ, ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ನಿಮಗೆ 27 ಎಂಡಿಂಗ್ ಬರುತ್ತೆ. ಇನ್ಸೂರೆನ್ಸು ಲ್ಯಾಪ್ಸ್ ಇದೆ.
ಓಕೆ, ತಾವು ಅದನ್ನು ಕಟ್ಕೊಡ್ತೀರಾ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕಾ?
ವ್ಯಾಪಾರಕ್ಕೆ ಕುಂತ್ಕೊಳ್ಳಿ ಸರ್, ಏನೋ ಒಂದು ಮಾಡೋಣ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಒಳಗಡೆ ಫೀಚರ್ಸು ಏನೇನು ಐತ್ರಿ?
ಸರ್, ಇದರಲ್ಲಿ AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬರುತ್ತೆ, ಪವರ್ ವಿಂಡೋಸ್ ಬರುತ್ತೆ, ಫೋರ್ ಡೋರು.
ಓಕೆ.
ಆಮೇಲೆ ಮಿರರ್ ಅಡ್ಜಸ್ಟ್ಮೆಂಟ್ ಏನು ಸರ್?
ಫೋರ್ ಡೋರು ಬರುತ್ತಾ?
ಹಾಂ, ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಮಿರರ್ ಇಂಡಿಕೇಟರ್ ಬರುತ್ತೆ, ಕೀ ಸೆನ್ಸರ್ ಬರುತ್ತೆ.
ಹ್ಞೂ ಹ್ಞೂ
ಕೀನಲ್ಲೇ ಆಟೋಮೆಟಿಕ್ ಲೈಟ್ ಆನ್ ಮಾಡ್ಕೊಬೋದು, ಆಫ್ ಮಾಡ್ಬೋದು ಹೆಡ್ಲೈಟು, ಆ ಆಪ್ಷನ್ ಎಲ್ಲ ಇದೆ ಗಾಡಿನಲ್ಲಿ.
ಓಕೆ, ಒಟ್ಟಿನಲ್ಲಿ ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು.
ಏನಿಲ್ಲ ಸರ್. ಎಸಿಯಿಂದ ರನ್ನಿಂಗ್ ಇದೆ.
Okay sir, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 2,85,000 ಅಂತ ಹೇಳಿದ್ದೀನಿ. ಒಂದು 2.70 ಗಂಟೆ ಬಂದರೆ ಕೊಟ್ಬಿಡ್ತೇನೆ.
ಮಾಡಲ್ ಬಂದ್ಬಿಟ್ಟು 2012 ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಇನ್ಸೂರೆನ್ಸ್ ಬೇರೆ ಲ್ಯಾಪ್ಸ್ ಆಗಿದೆ.
ಹೌದು.
2,85,000 ರೇಟ್ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡ್ಕೊಡ್ತೀನಿ ಅಂದ್ರೆ ಸರ್?
2.70.
ಓಕೆ, ಫೈನಲ್ ರೇಟ್ ಆಗುತ್ತಾ 2,70,000?
2.65 ಕೊಟ್ಬಿಡ್ತೀನಿ ಸರ್, ಕಳಿಸಿ.
ಓಕೆ, ಇನ್ಸೂರೆನ್ಸ್ ಕಟ್ಕೊಟ್ಬಿಡು, ಇನ್ಸೂರೆನ್ಸ್ ಕಟ್ಟು.
ಆಯಿತು, ಇನ್ಸೂರೆನ್ಸ್ ವಿತೌಟ್ ಇನ್ಸೂರೆನ್ಸೇ. ಅದೇನೋ ವ್ಯಾಪಾರಕ್ಕೆ ಕುಂತ್ಕೊಂಡು ಓಕೆ ಮಾಡಿದ್ರೆ ಬೇಕಂದರೆ ಇನ್ಸೂರೆನ್ಸ್ ಮಾಡಿ ಕೊಡೋಣ.
ಓಕೆ, ಗಾಡಿ ಲೊಕೇಶನ್ ರೀ?
Magadi main road, Seegehalli gate sir.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು.
Thank you.